ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ದಿನ ನಮ್ಮ ರಮೇಶ್ ಅಣ್ಣನವ್ರನ್ನ, ಡಾಕ್ಟರ್ ಅವ್ರನ್ನ ಮಾತಾಡ್ಸಕ್ಕೆ ಬಂದಿದ್ದೀನಿ. ಅವ್ರು ನಮ್ಮ ಪ್ರಕಾಶ್ ರಾಥೋಡ್ ಅಣ್ಣನವರ ಹುಟ್ಟುಹಬ್ಬ ಪ್ರಯುಕ್ತ ಇಲ್ಲಿ ಉಚಿತ ತಪಾಸಣೆ ಮಾಡ್ತಿದ್ದಾರೆ. ಏನೇನು ಮಾಡ್ತಾರೆ ಅಂತ ಎಲ್ಲ ಕೇಳೋಣ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ತೆ.
ಏನೇನು ಉಚಿತ ಚಿಕಿತ್ಸೆ ಇದ್ದೀರಾ ಆ ದಿನ ಹೇಳಿ.
ನಮ್ಮ ಎಲ್ಲರಿಗೂ ನಮಸ್ಕಾರ. ನಮ್ಮ ಅಣ್ಣನಾದ ಪ್ರಕಾಶ್ ರಾಥೋಡ್ ವಿಧಾನ ಪರಿಷತ್ ಸದಸ್ಯರು ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಹಾಸ್ಪಿಟಲ್ದಿಂದ, ಸೂರ್ಯ ಹಾಸ್ಪಿಟಲ್ದಿಂದ ಹಾಗೂ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲಾಗಿದೆ. 19/9/2024 ಗುರುವಾರದಂದು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಇರುತ್ತೆ. ಪ್ರತಿ ವರ್ಷ ನಾನು ನಮ್ಮ ಅಣ್ಣನ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷವೂ ಉಚಿತ ಕ್ಯಾಂಪ್ ಮಾಡ್ತಾ ಇರ್ತೀನಿ. ಈ ಸಲ ಜನರಿಗೆ ಒಂದು ಒಳ್ಳೆಯ ಯುಟಿಲೈಸ್ ಆಗಲಿ ಅಂಥೇಳಿ ಈ ಸಲ ಹೆಚ್ಚಿನ ಜನರಿಗೆ ಹಾರ್ಟಿಂದ ತೊಂದರೆ ಇರೋದ್ರಿಂದ ಉಚಿತ BP, sugar ಮತ್ತು ECG ಜೊತೆಗೆ ಈಕೋ ಸ್ಕ್ಯಾನ್ ಕೂಡ ಫ್ರೀ ಮಾಡ್ತಾ ಇರೋದು. ಯಾಕಂದರೆ ಈಕೋ ಸ್ಕ್ಯಾನು ಇವತ್ತು ಒಂದು ಪ್ರೈವೇಟ್ನಲ್ಲಿ ಮಾಡಿಸ್ಬೇಕಾದ್ರೆ 2000 ರೂಪಾಯಿ ಇದೆ. ಸೊ ಜನರಿಗೆ ಅವರು ದುಡ್ಡು ಇರೋದಕ್ಕೋಸ್ಕರ, ದುಡ್ಡು ಇರಲಾರ್ದಕ್ಕೋಸ್ಕರ ಅವರಿಗೆ ಅನಾನುಕೂಲತೆ ಇರೋದ್ರಿಂದ ಅವರಿಗೆ ಮಾಡಿಸೋದು ಆಗಲ್ಲ. ಹಾಗಾಗಿ ಹಾರ್ಟಿನ ಸಮಸ್ಯೆ ಇನ್ನೂ ಹೆಚ್ಚಿನ ಆಕ್ಕೋತ ಹೋಗುತ್ತೆ ಅಂತೇಳಿ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಈಕೋ ಸ್ಕ್ಯಾನ್ ಕೂಡ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ. ಇನ್ನೊಂದು ಏನು ವಿಶೇಷ ಅಂದರೆ, 1ನೇ ತರಗತಿಯಿಂದ 10ನೇ ತರಗತಿ ಓದುವ ಮಕ್ಕಳಿಗೆ ತುಂಬ ಜನರಿಗೆ ಹೃದಯ ಸಮಸ್ಯೆ ಕೂಡ ಇರುತ್ತೆ, ಬಟ್ ಅದು ಗೊತ್ತಿರಲ್ಲ. ಸೊ ಕೆಲವೊಂದು ಆ ಥರ ನಮಗೆ ಡೌಟ್ ಬಂದಲ್ಲಿ ಅವರಿಗೆ ಈಕೋ ಸ್ಕ್ಯಾನ್ ಮಾಡಿ ಅವರಿಗೆ ಕೂಡ ಅವರ BPL card ಮತ್ತು ಏನಾದರೂ ಇದ್ದರೆ ಅದರಿಂದ ಜಯದೇವ್ ಆಗಲಿ ಸಪ್ತಗಿರಿ ಆಸ್ಪತ್ರೆ ಕಡೆಯಿಂದ ಹೆಚ್ಚಿನ ಚಿಕಿತ್ಸೆಗಳಾಗಲಿ ಶಸ್ತ್ರಚಿಕಿತ್ಸೆ ಮಾಡಿಕೊಡ್ತೀವಿ. ಮತ್ತು ಎಲ್ಲ ಥರ ಮೂಳೆ ತಜ್ಞರಿಂದ ಮೂಳೆ ಕೂಡ ಬರ್ತಾರೆ, ಸ್ಪೆಷಲೈಸೇಷನ್ ಡಯಾಬಿಟೊಲಾಜಿಸ್ಟು, ಶುಗರ್ ಡಾಕ್ಟ್ರು, ಮತ್ತು ಸ್ತ್ರೀ ರೋಗ ಗೈನಕೊಲಾಜಿಸ್ಟು, ಮತ್ತು ಮಕ್ಕಳ ಡಾಕ್ಟ್ರು, ಮತ್ತು ಕಣ್ಣಿನ ಡಾಕ್ಟ್ರು, ಮತ್ತು ಕಣ್ಣಿಂದು ಯಾವುದಾದ್ರೂ ತೊಂದರೆ ಇತ್ತಂದರೆ ಅವತ್ತೇ ಅವರು ಸರ್ಜರಿ ಕೂಡ ಮಾಡಿಕೊಡ್ತೀವಿ. ಮತ್ತು ನಮ್ಮ ಕಡೆ ನಮ್ಮ ಹಾಸ್ಪಿಟಲಲ್ಲಿ ಎಲ್ಲ ಥರ ಶಸ್ತ್ರಚಿಕಿತ್ಸೆ ಮತ್ತು ಜನರಲ್ ಸರ್ಜರಿ ಎಲ್ಲ ಥರನೂ ನಾವು ಮಾಡ್ತೀವಿ. ನಮ್ಮ ಕಡೆ ಆಕ್ಸಿಜನ್ ಬೆಡ್ ಕೂಡ ಇದೆ, ಎಲ್ಲ ಥರ ನಮ್ಮದೇ ಹಾಸ್ಪಿಟಲಲ್ಲಿ ಸೌಲಭ್ಯಗಳು ಇದೆ.
ಈ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ. ಸೂರ್ಯ ಆಸ್ಪತ್ರೆ, ರೇಣುಕಾನಗರ, ನೆಲಮಂಗಲ. ಧನ್ಯವಾದಗಳು.